Hi guys, welcome back to my YouTube channel. Guys, ಇವತ್ತು ನನ್ನ ಬರ್ತಡೇಗೆ ನಾನು ಇದು ಹೊಸ ಫೋನಲ್ಲಿ ವೀಡಿಯೋ ಮಾಡ್ತಾ ಇರೋದು. ಫಸ್ಟ್ ವೀಡಿಯೋ ಇದೇ ಮಾಡ್ತಾ ಇರೋದು. ನಮ್ಮಪ್ಪ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಗಿಫ್ಟ್ ಕೊಟ್ಟಿರೋದು. ಏನೋ ಗಿಫ್ಟ್ ಇದೆ ಅಂತ ಹೇಳ್ತು ಬಂದಿದ ತಕ್ಷಣ, ಏನಂತ ನನಗೆ ಗೊತ್ತಿರಲಿಲ್ಲ. ಫೋನೇನೋ ಅಂದ್ಕೊಂಡೆ. ಆಮೇಲೆ ವಾಚ್ ನಿಮ್ಮಮ್ಮ ಕೊಟ್ಬಿಡಿದು ಅಂತು. ಆಮೇಲೆ ವಾಚ್ ಕೊಡ್ಬೋದು ಮೋಸ್ಟ್ಲಿ ಅಂದ್ಕೊಂಡೆ. ಆಮೇಲೆ ಸರಿ ಅಂದಿದ್ರೆ ಆಮೇಲೆ 12 ಕರೆಕ್ಟಾಗಿ ಕೊಡ್ತು ವಾಚು. ವಾಚು ಮತ್ತು ಫೋನ್ ಕೊಟ್ಟಿದ್ದು. ನಂಗೆ ವೀಡಿಯೋ ಮಾಡೋಕ್ಕೂ ಯಾರೂ ಇಲ್ಲ ಗೈಸ್, ಇರಲಿಲ್ಲ. ನಾನು ಒಬ್ಬಳೇ ಇದ್ದಿದ್ದಕ್ಕೆ ಅನ್ಎಕ್ಸ್ಪೆಕ್ಟೆಡಾಗಿ ಕೊಟ್ಟಿದ್ದಲ್ಲ, ಅದಕ್ಕೆ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಆಮೇಲೆ ಇವತ್ತು exam ಇದೆ ಗೈಸ್, 2 ಗಂಟೆಗೆ. ನಾನು ಬೆಳಗ್ಗೆನೇ ರೆಡಿ ಆದೆ. ಇನ್ನು ಇವಾಗ ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಆಮೇಲೆ ಓದಬೇಕು ಇನ್ನೊಂಚೂರು ಅಷ್ಟೇ ಗೈಸ್. ಆಮೇಲೆ ಕಾಲೇಜ್ಗೆ ಹೋಗಿ ನೋಡೋಣ, ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರೆ. Exam ಐತಲ್ಲ ಗೈಸ್, ಅದಕ್ಕೆ ನನಗೆ ರೆಡಿಯಾಗಿ ಹೋಗೋಕ್ಕೂ ಬೇಜಾರಾಗ್ತೈತೆ. ಏನು ಫುಲ್ exam ಬರೆಯೋಕೆ ಹಿಂಗೆ ಬಂದುಬಿಟ್ಟವಳೆ ಅಂದ್ಕೊಂಬಿಡ್ತಾರೆ. ಬರ್ತಾಳೆ ಅಂತ ಅವ್ರಿಗೆ ಗೊತ್ತಿರಲ್ವಲ್ಲ, ಏನಕ್ಕೆ exam ಬರೆಯೋಕೆ ಈ ಥರ ರೆಡಿಯಾಗಿ ಬಂದವ್ರೆ ಅಂದ್ಕೊಂಬಿಡ್ತಾರೆ ಅಂತ ಗೈಸ್. ನೋಡೋಣ. ಫಸ್ಟು ನಾನು birthday ವೀಡಿಯೋನೇ ಮಾಡಬೇಕು ಅಂದ್ಬಿಟ್ಟು ನಾನು ನಿನ್ನೆ ಕೂಡ ಫೋಟೋ ಇಟ್ಕೊಂಡಿಲ್ಲ, ವೀಡಿಯೋನೂ ಮಾಡಿಲ್ಲ ಇದರಲ್ಲಿ, ಈ ಫೋನಲ್ಲಿ. ಇವತ್ತೇ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ನೈಟ್ ಕೂಡ ನಾನು ನನ್ನ ಫೋಟೋನೂ ಹಿಡ್ದಿಲ್ಲ. ಇದರಲ್ಲಿ ಸ್ಟಾರ್ಟಿಂಗೇ ಇದ್ರಲ್ಲಿ ಸ್ಟಾರ್ಟ್ ಮಾಡ್ಬೇಕು ನನ್ನ birthday ವೀಡಿಯೋ ಅಂದ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಫೋನ್ ವಿಚಾರಕ್ಕೆ ಬಂದರೆ, ನಾನು ಡಿಗ್ರಿ ಸ್ಟಾರ್ಟಿಂಗಿಂದ ಇದು 4ನೇ ಫೋನು. ಒಂದೊಂದು ವರ್ಷಕ್ಕೆ ಒಂದೊಂದು ಫೋನ್ ಆಯಿತು ಗೈಸ್. ಏನಕ್ಕೋ ನನ್ನ ಹತ್ರ ಫೋನೇ ಸರಿಯಾಗಿರೋದಿಲ್ಲ, ಏನೋ ಕುಕ್ಬಿಡ್ತೀನಿ, ಇಲ್ಲಾಂದರೆ ಏನೋ ಏನೋ ಒಂದು ಪ್ರಾಬ್ಲಮ್ ಆಗಿಬಿಡ್ತೈತೆ ಅದಷ್ಟಕ್ಕದೇ. ನಮ್ಮಪ್ಪ ಅದಕ್ಕೆ ಹುಷಾರಾಗಿ ಇಟ್ಕೊಬೇಕು ಅಂತ ಹೇಳೋರು ನೈಟೇ. ಚೆನ್ನಾಗಿ ಇಟ್ಕೊಂಡು ಟ್ರೈ ಮಾಡ್ತೀನಿ ಗೈಸ್. ಇದಂತೂ ಜಾಸ್ತಿ ಪ್ರೊಟೆಕ್ಟಾಗಿ ಇಟ್ಕೊತೀನಿ
ಗೈಸ್. ಇದು ರಕ್ಷಿತಾ ಕೊಟ್ಟಿರೋದು ಗಿಫ್ಟು. ಇವಾಗ ಪಾಯಸ ತಿಂತಾರೆ. ಅವೆಲ್ಲ exam ಬರ್ದು ಬಂದಾಯ್ತು ಇವಾಗ.
ಪಾಯಸ ಚೆನ್ನಾಗೈತೆ.
Thank you, ನಾನೆಲ್ಲ ಮಾಡಿದ್ದು.
ವಾಯ್ಸ್ ಮ್ಯೂಟ್ ಮಾಡ್ತೀನಿ ಅಂತ ಅರ್ಚನಾ ಸಾಂಗ್ ಕೇಳಿಸ್ಕೊಳ್ಳಿ.
ಮಗು ಈ ಸ್ಥಿತಿಯಲ್ಲಿ ನೀನೊಂದು ಕ್ಷಣ ಬದುಕು ಕೊಡಿಸು ಮುಡಿಸು ಮುಚ್ಚಿಟ್ಟು ಪ್ರೀತಿಯ
ಕಪ್ಪು Your smile gift.
ಎತ್ತಮ್ಮ.
O cup cup.
ಹೆಂಗೈತೆ?
ಚೆನ್ನಾಗೈತೆ. ಇವ್ರದ್ದು ಯಾವಾಗೂ ಇದೆ ಗೈಸ್, ಬರೀ ಜಗಳಾಡೋದು ಇವರಿಬ್ರು.
ಉಷಾ ನೋಡಿ ಗೈಸ್, ಕೈಯಲ್ಲಿ ಬಾಕ್ಸ್ ಇಟ್ಕೊಂಡ್ ಬತ್ತವಳೆ.
ಹಾಯ್ ಫ್ರೆಂಡ್ಸ್, ಇವತ್ತು exam ಇತ್ತು. ಇವತ್ತು ಅಶ್ವಿನಿ ಬರ್ಡೇ, ಆವತ್ತೇ exam ಐತೆ. ಎಷ್ಟು ಚೆನ್ನಾಗೈತಲ್ಲ. ಕಾಲೇಜಲ್ಲಿ ಇರೋರೆಲ್ಲ ಅಶ್ವಿನಿ ನೋಡ್ತಾ ಇದ್ಲು, ಗ್ರ್ಯಾಂಡಾಗಿ ಬಂದಿಲ್ಲ ಅಷ್ಟೊಂದು, ಸಿಂಪಲ್ ಆಗಿ ಬಂದವಳೆ. Exam ಬರ್ದಿ ಗೈಸ್, ನಂಗೆ ಅಷ್ಟೊಂದು ಕೈಯೇನು ನೋವು ಬಂದಿಲ್ಲ, ಯಾಕಂದ್ರೆ 21 ಪೇಜ್ ಅಷ್ಟೇ ಬರ್ದಿರೋದು. ಇವರೆಲ್ಲ 26, ಇವರೆಲ್ಲ 25 ಎಲ್ಲ ಬರ್ದವ್ರೆ, ನಾನು 21 ಅಷ್ಟೇ ಬರ್ದಿರೋದು.
ಇದು ವಿಡಿಯೋ ಗೈಸ್. ಇವಾಗ ತುಂಬ ಹೊಟ್ಟೆ ಹಸಿತೈತೆ ಅಂತ ಇಲ್ಲಿ ಕಾಲೇಜ್ ಪಕ್ಕದಲ್ಲೇ ಒಂದು ಕೆಫೆಗೆ ಬಂದಿದ್ದೀವಿ ಊಟ ಮಾಡೋಕ್ಕೆ. ಬ್ರಾಹ್ಮಿನ್ಸ್ ಇನ್ನೇನು ಇರಲಿಲ್ಲ, ಬರೀ ದೋಸೆ ಪರೋಟ ಅಷ್ಟೇ ತೊಗೊಂಡಿರೋದು. ಹಾಂ, ಇವಳೊಬ್ಳು ತಿಂದಿಲ್ಲ, ಬರೀ ಜ್ಯೂಸ್ ಮಾತ್ರ ತಗೊಂಡು. ಮಧ್ಯಾಹ್ನ ಸರಿಗೆ ತಿನ್ಬಿಟ್ಟು ಬಂದವಳೆ. ಗಾಯ್ಸ್, ಇವಾಗ ನಮ್ಮ ಮನೆಯಲ್ಲಿ ಬಂದಿದ್ದೀರಿ. ನಿರ್ಮಲ ಅಕ್ಕ, ನಮ್ಮ ಅಕ್ಕನ ಬಂದವಳು. ಚಾರಿ ಇವಾಗ ಒಂದು ಸಾಂಗ್ ಹೇಳ್ತಾಳಂತೆ, ಕೇಳಿಸ್ಕೊಳ್ಳಿ ಹಂಗೆ. ಹೇಳು. ಗೈಸ್, ಇವತ್ತು ನಮ್ಮ ಅಣ್ಣದು ಮಗಳದು ಬರ್ತಡೆ, ಅದಕ್ಕೆ ಹಂಗೆ ಬರ್ತಡೆ ಸೆಲೆಬ್ರೇಷನ್ಗೆ ಬಂದಿದ್ದೀವಿ.
ವಾಶ್ರೂಮ್ ಇರಬೇಕು.
Baby, happy birthday, happy birthday baby.
ಮೂಕ್ ಮೇಲೆ ಏನೋ ಮಾರ್ಕ್ ಗಿಲ್ಲಿರೋದಾ?
ಅವರನ್ನು ಮಾಡಿರೋದಮ್ಮ. ಅವರನ್ನು.
Birthday to you, happy birthday to you, happy birthday to you baby, happy birthday to you. Wow Chinti.
ತಲೆ ಮೇಲೆಲ್ಲ ಬಿತ್ತಲ್ಲ, ಆ ಕಡೆ ಹೊಡಿಬೇಕಾಯ್ತು.
ಏಯ್ ಬೇಬಿ.
Baby baby. ಫೋಟೋಕ್ ನಿಂತ್ಕೊಳ್ಳ.
Guys, ಇವಾಗ ನೋಡಿ ನಮ್ಮ ಅನು ಅಕ್ಕ ಬಂದವ್ರೆ, ಆಮೇಲೆ ರೇಣು ಅಕ್ಕ, ನಮ್ಮ ಅಕ್ಕನ ಅವಾಗೇನೆ ಬಂದವಳೆ. ಆಮೇಲೆ ನಿರ್ಮಲ ಅಕ್ಕ ಏನ್ ಮಾಡ್ತೈತಂದ್ರೆ, ನಿರ್ಮಲಕ್ನೆಲ್ಲ ಮಾಡ್ತಿರೋದು ನಮ್ಮಪ್ಪ ಅನ್ಕೋಬೇಡಿ. ನಿರ್ಮಲಕ್ ಇದು ಬಿರಿಯಾನಿಗೆ ಗೈಸ್.
ಎಲ್ಲ ವೇಸ್ಟ್ ಪೇಪರ್ ಒಂದು ಕೂಡ.
ಗೈಸ್, ಇದು ಗ್ಯಾಸ್ ಸ್ಟವ್ ಏನೋ ಪ್ರಾಬ್ಲಮ್ ಆಗ್ಬಿಟ್ಟು ನಾವು ಇವಾಗ ಹೊರಗಡೆ ಮಾಡ್ತಾ ಇದ್ದೀರಿ ಒಲೆ ಹಚ್ಚಿ.
ಸೌದೆ ಎತ್ಕೊಂಡು ಬರಬೇಕಾಯ್ತು.
ನೋಡಿ ಇವರೆಲ್ಲ.
ಅದ್ರ ಮೇಲೆ ಸೌದೆ ಇರ್ಬೇಕಾಯ್ತು. ಅದು ಉರ್ದು ಕೆಳಗೆ ಇರೋದು.
ನೋಡಿ ನಿರ್ಮಲಕ್ಕ ಅವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ. ರೇಣುಕನ್ ಜಾಸ್ತಿ ಕಷ್ಟಪಡ್ತಿರ್ತೀವಿ. ನೋಡಿ ಗೈಸ್, ಇದೇ ಫುಲ್ಲು ಒಡೆದೋಗ್ಬಿಟ್ಟು ಬೆಂಕಿ ಬಂದ್ಬಿಟ್ಟೈತೆ. ಅದಕ್ಕೆ ಇವಾಗ ಹೊರಗಡೆ ಮಾಡ್ತಾ ಇರೋದು. ಕಷ್ಟಪಟ್ಟು ಹಚ್ತಾವ್ರೆ ಒಲೆ. ಇದು ಅರ್ಧಂಬರ್ಧ ಆಗ್ಬಿಟ್ಟಿದೆ, ಇನ್ನೂ ಅಕ್ಕಿ ಹಾಕಿಲ್ಲ. ಇನ್ನೂ ಅಕ್ಕಿ ಹಾಕಿಲ್ಲ ಗೈಸ್. ಏನು ಲಕ್ಕಿ? Thank you lucky. ಟ್ಯೂಷನಿಂದ ಇವಾಗ ಬಂದಾ? ಇಲ್ಲಿ ಎಷ್ಟು ನಡೆಯುತ್ತಿದೆ ನೋಡಿ.
Hi Ashwini.
Hi ಅನಿತಕ್ಕ.
Once again happy birthday all ಪಾಪ.
ಕಟ್ಟು.
6 ಗಂಟೆಗೆ ಇಟ್ಟಿದ್ರೆ ಇಷ್ಟೊತ್ತು ಆಗ್ಬಿಡೋದು.
ಅಲ್ಲಿ ರೇಣಕ್ಕನ್ ಭಟ್ರು ರೇಣಕ್ಕನ್ ಬಂದಿರಿಲ್ಲ ಅದಕ್ಕೆ.
ಏನೇನು ಪೇಸ್ಟ್ ಮಾಡ್ಕೊಂಡಿದ್ಲ?
ಹೇಳು ರೇಣಕ್ಕ, ರೆಸಿಪಿ ಹೇಳು. ಸೀಕ್ರೆಟ್ ಅಂತೆ, ರೇಣಕ್ಕನ ಹೇಳಲ್ಲ. ಗೈಸ್, ನಮ್ಮಮ್ಮಗೆ ಒಂಚೂರು ಇಷ್ಟ ಇಲ್ಲ ನನಗೆ ಏನು ಕೊಡ್ಸೋದಕ್ಕೂ. ಎಲ್ಲ ನಮ್ಮಪ್ಪ ಕೊಡ್ಸಿರೋದು, ನಮ್ಮಮ್ಮ ಏನು ಕೊಡ್ಸಿಲ್ಲ ಗೈಸ್. ಮಾತಾಡಮ್ಮ, ಹೇಳು.
ಒಬ್ಳೆ ತಕೊಂಡ್ಬಿಡ್ತೀಯ?
ಒಬ್ಳೇ ಅಲ್ಲ ಗೈಸ್, ನಮ್ಮಪ್ಪ ತಗೊಟ್ಟಿರೋದು.
ಹೌದು, ಎಲ್ಲ ಅಪ್ಪ ತೆಗೆದು ಕೊಟ್ಟು.
ಎಲ್ಲ ನಮ್ಮಪ್ಪ ತೆಗೆದ್ಕೊಟ್ಟಿರೋದು ಗೈಸ್. ನಮ್ಮಮ್ಮನ ಮನ್ಸೇ ಇಲ್ಲ, ಏನಕ್ಕೆ ಇಸ್ಕೊಡ್ತೀಯ ಅಂತಾರೆ ನಮ್ಮಪ್ಪನ.
ಹೌದು.
ಬುಜ್ಜಿ ಇವಾಗಿನ ಡ್ಯಾನ್ಸ್ ಕ್ಲಾಸಿಂದ ಬರ್ತಾವೆ. ನಾನು ಪಕ್ಕಕ್ಕೂ ಹೋಗಿಲ್ಲ ಗೈಸ್, ಇಲ್ಲೇ ಕೂತಿದ್ದೀನಿ.
ಪಾಪ ಏನ್ ಮಾಡ್ತೈತಮ್ಮ?
ಲಕ್ಕಿ, ಹಾಯ್ ಗಾಯ್ಸ್ ಏನು.
Hi guys.
Welcome to my channel.
Welcome to my channel.
Subscribe ಮಾಡಿದ್ಯಾ? ಮಾಡಿಲ್ಲ.
ಅನ್ಕೊಂಡೆ ಬಂದ್ರಿ ನಾವು.
<laughs>
ಕಿರ್ಸೋದು.
ಹಾಯ್ ಮಾಡು ಮನು. ಹಾಯ್ ಫ್ರೆಂಡ್ಸ್ ಅನ್ನಿ.
Hi friends.
ಹಾಂ, ಫುಲ್ ಹೊಗೆ ಹಾಕ್ಬಿಟ್ಟವ್ರೆ ಗೈಸ್ ನಮ್ಮ ಅಕ್ಕ. ಫುಲ್ ಅದು ಏನಕ್ಕ ಅದು ದಮ್ ದಮ್ ಕಟ್ಟವ್ರೆ.
ಬಿರಿಯಾನಿ ರೆಡಿ, ಬನ್ನಿ ಫ್ರೆಂಡ್ಸ್.
ಫುಲ್ಲು ಹೊಗೆ ಗೈಸ್. ಮಿಕ್ಸ್ ಮಾಡಪ್ಪ.
ಪೂಜಿತ್ ಅವರೆಲ್ಲ ಅದರಿಂದನೇ ಬಂದಿರೋದು. ಯೂಟ್ಯೂಬಲ್ಲಿ ಹಾಕ್ಬೋದು. DKD Poojith ಅವರು ಮಣಿ ಡ್ಯಾನ್ಸ್ ಅಕಾಡೆಮಿಯಿಂದ ಹೋಗಿರೋದು. ಯಶವಂತ್ನು ಅಲ್ಲೇ ಹೋಗೋದು.
ಅವನು ಹೋಗ್ತಾವನೆ.
ನಿನ್ನೆ ಮೊನ್ನೆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಏನೋ ಫಂಕ್ಷನ್ ಇತ್ತಲ್ಲ, ಹೋಗಿದ್ರು. ಆಮೇಲೆ
Happy birthday to you. Happy birthday to you. Happy birthday to you, Ashwini. Happy birthday to you.
Guys, ನಾನು ಕೇಕ್ ಎಲ್ಲ ಬೇಡ ಅಂತ ಫಸ್ಟೇ ಹೇಳಿದ್ದೆ. ನಮ್ಮ ಅಣ್ಣ ಮಗಳ ಬರ್ತಡೇಗೆ ಹೋದಾಗ ನಮ್ಮ ಮಾವ ತಂದ್ಬಿಟ್ಟಿರೋದು ಗೈಸ್. ಒಂದು ಫಾರ್ಮಾಲಿಟೀಸ್ ಇರಲಿ ಅಂತಾಳೆ ನಮ್ಮ ಅಕ್ಕ, ಅದಕ್ಕೆ ಸರಿ ಅಂದ್ಬಿಟ್ಟು ಗೈಸ್. ಇವಾಗ ಗಿಫ್ಟ್ ಕೊಟ್ಟಿರೋದು ನಮ್ಮ ಚಿಕ್ಕಪ್ಪ. ನಮ್ಮ ಚಿಕ್ಕಪ್ಪನಿಗೆ ವೆಯ್ಟ್ ಮಾಡ್ತಾ ಇದ್ರಿ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ನಮಗೆ ಪೀಸ್ ಹಾಕಬೇಡಿ, ಬರೀ ರೈಸ್ ಹಾಕಿ.
ಶಾಂತಮ್ಮನವ್ರೆ, ಮೊಸರು ಎತ್ಕೊ ಹೋಗ್ರಿ ಹಂಗೆ.
ಹ್ಞೂ, ಸಾಕು.
ಅದು ತಿನ್ನು, ಆಮೇಲೆ ಹಾಕ್ತೀನಿ.
ಸುಂದರವೇ ಮಾಲಕನಮ್ಮ.
ತಗೊಳ್ಬೇಕು ನೀನು ಎಷ್ಟು
ಅಲ್ಲೊಬ್ರು ಬಸ್ಸಾರು ಮುದ್ದೆ ತಿಂತಾರೆ ನೋಡಿ ಗೈಸ್.
ಚೆನ್ನಾಯ್ತಕ್ಕ.
ಮೊಸರು ಇಲ್ಲಿ ಎತ್ಕೊ ಬರ್ಲಾ?
ಅನು ಅಕ್ಕ ಹೆಂಗೈತೆ?
ಸೂಪರ್.
ರೇಣಕ್ಕ ಅಲ್ಲೋಡು ಹೆಂಗೈತೆ?
ಒಂಚೂರು ತಿಂತೀಯಾ?
ಮನು ಹೆಂಗೈತೆ? ಆ ಅಲ್ಲಿ ನೋಡಕ್ಕ ಇವನು.
ತೋರ್ಸೆ.
ಕಲರ್.
ಏ ರಿಬ್ಬನ್ನು.
ನಿಕ್ಕ ಕೈಕ.
ಕೈ ಎಲ್ಲಿ?
ಇದೆಲ್ಲ ವಿಡಿಯೋನಲ್ಲಿ ಹಾಕ್ತೀನಿ ವಾಯ್ಸು.
ನೈಸ್, ಸಖತ್.
ಸಕ್ಕತ್ತಾಗೈತೆ ಶಾಂತಕ್ಕ.
ಶಾಂತಕ್ಕ.
ಚೆನ್ನಾಗೈತಲ್ಲ?
ಯಾವಾಗ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅದು ಹಾಕೊಂಡ್ರೆ ಡ್ರೆಸ್ ಹಾಕೊಂಡು ಅದು ಹಾಕೊಂಡ್ರೆ.
ವೆಸ್ಟರ್ನ್ ವೆಸ್ಟರ್ನ್ ಚೆನ್ನಾಗಿ.
ಸೂಪರ್. ಹಾ.
ಅಶ್ವಿನಿ, ಹ್ಯಾಪಿ ಬರ್ತ್ಡೇ. ಏನು?
ಓಪನ್
ಬಟ್ಟೆ ಅಂಕಲ್ ನಾನು ಯಾವಾಗ ನಾನು ಎತ್ಕೊಂತ ಇದ್ದೆ, ಅದೇ ಇರ್ಲಿ ಅಂತ ಅದೇ ಇರ್ಲಿ.
ಕತ್ಕೋಬೇಕು ಬೇಡಮ್ಮ, ಹೊಲಿದ್ರೇನೋ ಬಾಯ್.
ನನ್ನ ಮೇಲೆ ಕೂಟಾಳೆ ಆಮೇಲೆ.
ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ಏನೈತೆ?
ವಾ, ಎಲ್ಲ ಚೆನ್ನಾಗೈತೆ.
ಏನದು?
ಯವ್ವೋ.
ಅಪ್ಪನ ಬಾಕ್ಸ್ಗೆ ಬರ್ತದ ನೀನು ಇಸ್ಕೊಂಡು ಅವ್ರು ಪ್ಯಾಕ್ ಮಾಡ್ಕೊಟ್ಟಿದ್ದ.
ಚೆನ್ನಾಗೈತೆ ಅಕ್ಕ.
ಇದಾಗಿತ್ತು ಗಾಯ್ಸ್ ನನ್ನ birthday ವಿಡಿಯೋ. ಆಮೇಲೆ ನೆಕ್ಸ್ಟ್ ಡೇ ಎಲ್ಲ ಏನಾಯಿತು ಅನ್ನೋದನ್ನೆಲ್ಲ ನಾನು ಶಾರ್ಟ್ಸಲ್ಲಿ ಹಾಕ್ತೀನಿ. ಪ್ಲೀಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.